ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ವಿರೋಧಿ ಜಿಹಾದಿಗಳಿಗೆ, ಗಣೇಶೋತ್ಸವದ ಮೇಲೆ ಆಕ್ರಮಣ ಮಾಡಿದಂತ ಜಿಹಾದಿಗಳಿಗೆ ಧಿಕ್ಕಾರ ಧಿಕ್ಕಾರ. ಹಿಂದೂ ವಿರೋಧಿ ಜಿಹಾದಿಗಳಿಗೆ ಬೋಲೋ ಭಾರತ್ ಮಾತಾ ಕಿ. ಮಾತಾ ಕಿ. ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಅದರ ಅಂಗವಾಗಿ ಇವತ್ತು ನಾವು ಮಂಗಳೂರು ನಗರದಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತ ಪ್ರತಿಭಟನೆಯಲ್ಲಿ ಈಗಾಗಲೇ ನಾವು ಮಂಗಳೂರಿನ ಎಲ್ಲ ಗಣೇಶೋತ್ಸವ ಸಮಿತಿಗಳನ್ನ ಸಂಪರ್ಕ ಮಾಡಿದ್ದೇವೆ. ಒಂದಷ್ಟು ಪ್ರಮುಖರು ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಈ ಪ್ರತಿಭಟನೆ ಈ ಜಿಹಾದಿಗಳ ವಿರುದ್ಧ. ಇವತ್ತು ನಾವು ಕರ್ನಾಟಕದಲ್ಲಿ ಗಣೇಶೋತ್ಸವ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಒಂದಷ್ಟು ಕಾನೂನುಗಳನ್ನು ಮಾಡಿದೆ. ಆ ಗಣೇಶೋತ್ಸವ ಮಾಡಬೇಕಾದ್ರೆ ಅದಕ್ಕೆ ಏನೆಲ್ಲ ಮುಂಜಾಗ್ರತವಾಗಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು, ನಮ್ಮ ಮೆರವಣಿಗೆಯ ದಾರಿ ಯಾವುದು, ಇದೆಲ್ಲವನ್ನ ನಾವು ಪೊಲೀಸ್ ಇಲಾಖೆಗೆ ತಿಳಿಸಬೇಕು. ಇದೆಲ್ಲವನ್ನ ನಮ್ಮ ಗಣೇಶೋತ್ಸವ ಸಮಿತಿಯವರು ತಿಳಿಸಿದ್ದಾರೆ. ಹಾಗಾದ್ರೆ ರಕ್ಷಣೆ ಕೊಡುವ ಜವಾಬ್ದಾರಿ ಯಾರ್ದು? ಪೊಲೀಸ್ ಇಲಾಖೆ. ಪ್ರತಿ ವರ್ಷ ಏನು ಮಂಡ್ಯದ ನಾಗಮಂಡ ಮಂಗಳ ಇದೆ ಹೇಳ್ತಾರೆ, ಇದು ಆಕಸ್ಮಿಕವಾಗಿ ನಡೆದಂತಹ ಘಟನೆ ಅಂತ. ಆಕಸ್ಮಿಕವಾಗಿ ನಡೆದಂತ ಘಟನೆ ಹೇಗಿರ್ತದೆ ಅಂದ್ರೆ, ಯಾರೋ ಒಂದು ಮಾರ್ಗದ ಮಧ್ಯದಲ್ಲಿ ಹೋಗುವಾಗ ಏನಾದ್ರೂ ಗಲಭೆ ಆಗ್ತದೆ. ಆದ್ರೆ ಮಸೀದಿಯಿಂದಲೇ, ಮಸೀದಿಯ ಮೇಲಿಂದಲೇ ಕಲ್ಲನ್ನು ಬಿಸಾಡಿದ್ದಾರೆ. ಕಾರ್ಯಕರ್ತರು ಗಣೇಶನನ್ನು ಅಲ್ಲಿಯೇ ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸರಲ್ಲಿ ಬೇಡ್ತಾರೆ, ಗಣೇಶನಿಗೆ ರಕ್ಷಣೆಯನ್ನು ಕೊಡಿ ಅಂತ. ನೋಡಿ ಎಂತ ವಿಷಯ ಇಲ್ಲಿ ಕರ್ನಾಟಕದಲ್ಲಿ. ಆ ಗಣೇಶನೊಟ್ಟಿಗೆ ಬಂದಂತ ಅಲ್ಲಿ ಕಾರ್ಯಕರ್ತರು ಕೂಡ ಕಡಿಮೆ ಇದ್ದಾರೆ, ಯಾರು ಗಲಭೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವರು ಹೇಳ್ತಾರೆ ಇವರು ಘೋಷಣೆಗೆ ಹೋಗಿದ್ದಾರೆ. ಯಾವ ಘೋಷಣೆ? ಗಣಪತಿಯ ಘೋಷಣೆ ಕೂಗಬಾರ್ದ? ಗಣಪತಿಗೆ ಆರತಿಯನ್ನು ಮಾಡ್ಲಿಕ್ಕೆ ನಮ್ಗೆ ಸ್ವಾತಂತ್ರ್ಯ ಇಲ್ವಾ? ಇದನ್ನು ಮಾಡಿದ್ದಕ್ಕಾಗಿ ನಮ್ಮ ಅಲ್ಲಿಯ ಗಣೇಶನ ವಿಸರ್ಜನೆಗೆ ಯಾರು ಬಂದಿದ್ದಾರೆ? ಹಿಂದೂ ಬಾಂಧವರು. ಅಲ್ಲಿ ಯಾರು ಬಜರಂಗ ದಳದವರೆಲ್ಲ ಇದ್ದದಲ್ಲ, ಆರ್ ಎಸ್ ಎಸ್ ನವರಿದ್ದದಲ್ಲ, ಗಣೇಶೋತ್ಸವ ಸಮಿತಿಯವರಿದ್ದದ್ದು, ಭಕ್ತರಿದ್ದದ್ದು. ಭಕ್ತರ ಮೇಲೆ ಇವತ್ತು ಆಕ್ರಮಣವನ್ನು ಮಾಡಿದ್ದಾರೆ, ತಲವಾರಿನೊಂದಿಗೆ ಆಕ್ರಮಣವನ್ನು ಮಾಡಿದ್ದಾರೆ, ಅದೇ ಬಾಂಬ್ ಅನ್ನು ಬಿಸಾಡಿದ್ದಾರೆ, ಪೆಟ್ರೋಲ್ ಬಾಂಬ್ ಬಿಸಾಡಿದ್ದಾರೆ, ತುಂಬಾ ಅಂಗಡಿಗಳಿಗೆ ನಾಶ ಅಂಗಡಿಗಳನ್ನು ನಾಶ ಮಾಡಿದ್ದಾರೆ. ಅಲ್ಲಿ ಗಣೇಶೋತ್ಸವಕ್ಕೆ ಬಂದಂತ ಏನು ವೆಹಿಕಲ್ಗಳಿದೆ ಅದನ್ನು ಹೊತ್ತಿಸಿದ್ದಾರೆ. ಇದೆಲ್ಲವನ್ನು ಮಾಡಿ ಕೂಡ ಇವತ್ತು ರಾಜ್ಯ ಸರ್ಕಾರ ಆಗ್ಲಿ ಅವರ ಪರವಾಗಿ ಇರುವವರಾಗ್ಲಿ ಅವರನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ. ಅವರು ಮಸೀದಿಯಲ್ಲಿ ಏನೋ ಅವರ ನಮಾಜ್ ಮಾಡ್ತಾ ಇದ್ರು, ನಮಾಜ್ ಮಾಡ್ಕೊಂಡಿರ್ಲಿ, ನಮ್ದೇನು ಸಮಸ್ಯೆ ಇಲ್ಲ. ಗಣೇಶೋತ್ಸವಕ್ಕೆ ಮೈಕಿಗೆ ಹೋದ್ರೆ ಐದು ದಿನದ ಹಣವನ್ನು ಕಟ್ಟಬೇಕು.
ಅದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಹಣವನ್ನು ಕಟ್ಟಬೇಕು, ಪರ್ಮಿಷನ್ ತಗೊಳ್ಬೇಕು. ಯಾವುದೇ ಪರ್ಮಿಷನ್ ಇಲ್ಲದವರು ಮಾಡ್ತಾರೆ, ನಾವೇನು ವಿರೋಧ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ನಮ್ಮ ಗಣೇಶ ಬಂದಾಗ ಇವರು ಅದರ ಮೇಲೆ ಕಲ್ಲು ಬಿಸಾಡ್ತಾರೆ, ಮೆಟ್ಟನ್ನು ಬಿಸಾಡ್ತಾರೆ, ಬಾಂಬನ್ನು ಎಸೆಯುತ್ತಾರೆ. ಅದೇ ಇವರು ಮಾರಕಾಸ್ತ್ರದಿಂದ ಅಲ್ಲಿದ್ದಂತ ಏನು ಭಕ್ತರಿದ್ದಾರೆ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ. ಇದನ್ನು ನಾವು ಎಲ್ಲ ಹಿಂದೂ ಸಮಾಜ ಖಂಡಿಸಲೇಬೇಕು, ಖಂಡಿಸ್ತಾ ಇದ್ದೇವೆ. ಅವರು ಯಾರಂತ ಕೇಳಿದ್ರೆ ಅಲ್ಲಿಯ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರ ಮಗ, ಅದರ ಅಧ್ಯಕ್ಷ, ಆ ಸಮಿತಿಯ ಅಧ್ಯಕ್ಷ. ಇನ್ನೊಂದು ಅಲ್ಲಿ ಗಣೇಶೋತ್ಸವ ನಡೀತದೆ. ಅದೇನು ನಾವಿವತ್ತು ಹಿಂದುಳಿದ ವರ್ಗ ಅಂತ ಹೇಳ್ತಾರೆ, ಉಪೇ ಉಪೇಕ್ಷಿತ ಬಂಧುಗಳು ಅವರು ನಡೆಸುವಂತ ಗಣೇಶೋತ್ಸವ. ನಿನ್ನೆ ಆ ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡ್ಲಿಕ್ಕಂತ ಸಾರ್ವಜನಿಕ ಮೆರವಣಿಗೆಯಲ್ಲಿ ಹೋಗುವಾಗ ಮಸೀದಿಯ ಮುಂದೆ ಗಣೇಶ ಬಂದಾಗ ಅಲ್ಲಿ ಗಲಭೆ ಆಗ್ತದೆ. ಆ ಗಲಭೆ ಈ ವರ್ಷ ಮಾತ್ರ ಆದ್ರಲ್ಲ, ಹೋದ ವರ್ಷ ಕೂಡ ನಡೆದಿತ್ತು. ಅಲ್ಲಿಯ ನಮ್ಮ ತುಂಬಾ ಜನ ಕಾರ್ಯಕರ್ತರು ಹೇಳ್ತಾರೆ, ಹೋದ ವರ್ಷ ಕೂಡ ಅಲ್ಲಿ ನಡೆದಿತ್ತು, ಇಷ್ಟು ದೊಡ್ಡ ಮಟ್ಟದಲ್ಲದಿದ್ರು ನಡೆದಿತ್ತು. ಆದರೆ ಈ ಬಾರಿ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಎಲ್ಲಿವರೆಗೆ ಅಂದ್ರೆ ಪೊಲೀಸರ ಸಂಖ್ಯೆ ಬಹಳ ವಿರಳವಾಗಿತ್ತು. ಅಲ್ಲಿ ಮಸೀದಿಯ ಮುಂದುಗಡೆ ಬಂದಾಗ ಮಸೀದಿಯಿಂದ ಕಲ್ಲುಗಳನ್ನು ಎಸೆಯುವುದು, ಮಾರಕ ಅಸ್ತ್ರಗಳನ್ನು ಬಿಸಾಡುವುದು, ಇವರ ಮೇಲೆ ಮಾಸ್ತ್ರ ಮಾರಕ ಅಸ್ತ್ರವನ್ನ ಜಲಪಿಸಿ ಇವರ ಮೇಲೆ ಆಕ್ರಮಣವನ್ನು ಮಾಡಿದ್ದು, ಗಣೇಶನ ಮೂರ್ತಿಯ ಮೇಲೆ ಆಕ್ರಮಣವನ್ನು ಮಾಡಿದ್ದು, ಇದೆಲ್ಲವೂ ಇವತ್ತು ಪೂರ್ವ ನಿಯೋಜಿತವಾಗಿ ಆಗಿದೆ. ಯಾವುದೇ ಮಾರಕಾಸ್ತ್ರ ಇರಲಿಲ್ಲ, ಯಾವುದೇ ಗಲಭೆಗೆ ಪೂರ್ವ ಯೋಜಿತವಾಗಿ ಯೋಜನೆಯನ್ನು ಮಾಡಲಿಲ್ಲ. ಅವರ ಮೇಲೆ ಅವರನ್ನು ಬಂಧನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಬೇಡಿಕೆ ಅಷ್ಟೇ, ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.